Sagaraದಲ್ಲಿ ಪದವಿ ಪೂರ್ವ ಕಾಲೇಜು ಪ್ರಾರಂಭವಾಗಿ 50 ವಸಂತಗಳನ್ನ ಪೂರೈಸಿದೆ. ಈ ಕಾಲೇಜಿನಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಓದಿ ಒಳ್ಳೆಯ ಹುದ್ದೆಯಲ್ಲಿದ್ದಾರೆ ಹಾಗೂ ಕಾಲೇಜಿನಲ್ಲಿ 2330 ವಿದ್ಯಾರ್ಥಿಗಳು ಓದುತ್ತಿದ್ದು, ಈ ಕಾಲೇಜು ರಾಜ್ಯ ಮಟ್ಟದಲ್ಲಿ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವುದರಿಂದ ರಾಜ್ಯದಲ್ಲೇ ಸರ್ಕಾರಿ ಕಾಲೇಜುಗಳಲ್ಲಿ ಎರಡನೇ ಸ್ಥಾನ ಪಡೆದಿದೆ. ಈ ಕುರಿತು ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರು ಹಾಗೂ ಸಾಗರ ಹೊಸನಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಇದೇ ಡಿಸೆಂಬರ್ 23, 24ರಂದು ಸುವರ್ಣ ಮಹೋತ್ಸವ ಆಚರಿಸಲು ಸಿದ್ಧತೆ ನಡೆದಿದೆ. ಈ ಕಾಲೇಜಿನಲ್ಲಿ ಓದಿದ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಈ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಕೊಡಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶಾಲಾ ಸಮಿತಿಯ ಅಧ್ಯಕ್ಷರಾದ ಇಂದೂಧರ ಗೌಡ ಬೇಸೂರು ಮತ್ತು ಕಾಲೇಜು ಪ್ರಾಂಶುಪಾಲರಾದ ಕೆಸಿ ಸತ್ಯನಾರಾಯಣ ಹಾಗೂ ಶಾಲಾ ಸಮಿತಿಯ ಸದಸ್ಯರು ಇದ್ದರು.
ಬಹಳ ಖುಷಿಯಾಗುತ್ತೆ. ನಾವು ಸಹ ಇದೇ ಕಾಲೇಜಿನಲ್ಲಿ ಓದಿದಂಥ ವಿದ್ಯಾರ್ಥಿಗಳು. ಈ ಸಂದರ್ಭದಲ್ಲಿ ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದಂಥ ವಿದ್ಯಾಧರ್ ಗೌಡರು ಮತ್ತು ಸತ್ಯನಾರಾಯಣ ಮತ್ತು ಎಲ್ಲ ಕಮಿಟಿ ಸದಸ್ಯರೆಲ್ಲ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಎಲ್ಲ ಮಾಡಿ 2-3 ಮೀಟಿಂಗ್ ಮಾಡಿದ್ದಾರೆ. ಆನಂತರ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಸಹ ಬಹಳ ಆಸಕ್ತಿಯಿಂದ ನಮ್ಮ ಕಾಲೇಜಿಗೆ 50 ವರ್ಷ ತುಂಬಿದ್ರಿಂದ ಅವರು ಸಹ ಕೈಯಿಂದ ದುಡ್ಡು ಹಾಕಿ ನಾವು ಮಾಡಬೇಕು, ನಾವು ಆಸಕ್ತಿಯಿಂದ ವಹಿಸಿ ಮಾಡ್ಕೊಂತ ಒಂದು ಒಳ್ಳೆ ಕೆಲಸಕ್ಕೆ ಅವರು ಎಲ್ಲ ಕೈ ಹಾಕಿದ್ದಾರೆ. ಈ ಒಂದು ಕಾಲೇಜು ಆ ಕಾಲದಲ್ಲಿ ಯಾವ ಪುಣ್ಯಾತ್ಮ ತೆರೆದಿದ್ರು ಗೊತ್ತಿಲ್ಲ. ಲಕ್ಷಾಂತರ ಜನ ಇವತ್ತು ಈ ಕಾಲೇಜಿಂದ ಓದಿ ಕೆಲವು ಉದ್ಯೋಗಗಳನ್ನು ಸೃಷ್ಟಿ ಮಾಡಿರ್ಬೋದು, ಬಿಸ್ನೆಸ್ ಮಾಡ್ಕೊಂಡಿರ್ಬೋದು, ಮತ್ತು ಕೆಲವರು ವ್ಯವಸಾಯ ಮಾಡ್ಕೊಂಡಿರ್ಬೋದು, ಅಥವಾ ಬೇರೆ ಬೇರೆ ಒಂದು ಜೀವನದ ದಾರಿಯನ್ನು ಕಟ್ಕೊಂಡಿರುವಂತ ಒಂದು ವಿದ್ಯಾಸಂಸ್ಥೆ. ಇತ್ತೀಚಿನ ದಿನಗಳಲ್ಲಿ ಇದು ಬಹಳ ಪ್ರಗತಿಯಾದ ದಾಪುಗಾಲು ಹಾಕಿದೆ. ಇಡೀ ರಾಜ್ಯದಲ್ಲಿ ಇವತ್ತು ಒಳ್ಳೆ ಕಾಲೇಜ್ ಅನ್ನೋದು ಒಂದು ಮಟ್ಟಿಗೆ ಇವತ್ತು ಬಂದಿದೆ. ಅದಕ್ಕೆ ಕಾರಣ ನಮ್ಮೆಲ್ಲ ಶಿಕ್ಷಕ ಬಂಧುಗಳ ಕಾರಣ, ಅವರೆಲ್ಲರ ಸಾಧನೆ, ಅವರೆಲ್ಲರ ಹೋರಾಟದಿಂದ ಇವತ್ತು ಈ ಶಿಕ್ಷಣ ಸಂಸ್ಥೆಗೆ ಸರ್ಕಾರಿ ಶಾಲೆ ಕಾಲೇಜ್ ಅಂತ ತಕ್ಷಣ ಬಹಳ ಜನರಿಗೆ ಮೂಗು ಮುರಿಯುವಂಥವರಿಗೂ ಸಹ ಇಲ್ಲ ನೀವು ಬರ್ಬೋದು ಅನ್ನೋದಕ್ಕೆ ದಾರಿ ತೋರಿಸ್ಕೊಟ್ಟವರು ನಮ್ಮ ಶಿಕ್ಷಕ ಬಂಧುಗಳು. ನಾನೊಬ್ಬ 2004 ಮತ್ತು 8ರಲ್ಲಿ ನಾನು ಆದಾಗ ಇದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟೆ. ಈಗ ಮತ್ತೆ ನಾನು ಶಾಸಕನಾದ ಬಂದ ಮೇಲೆ ಇಲ್ಲಿ ಮೂಲ ಸೌಕರ್ಯಗಳ ಕೊರತೆಗೆ 5 ಕೊಠಡಿ ಇತ್ತು. ಮೊನ್ನೆ 95 ಲಕ್ಷ ರೂಪಾಯಿಯನ್ನ ಕೊಟ್ಟು, ಅಲ್ಲ ಕೊಠಡಿಗಳಿಗೆ 95 ಲಕ್ಷ ರೂಪಾಯಿ ಕೊಟ್ಟು 5 ಕೊಠಡಿಗಳಿಗೆ ಈಗಾಗಲೇ ಕಟ್ಟಲಿಕ್ಕೆ ಆಗಿದೆ, ರೆಡಿ ಆಗಿದೆ.
50 ಲಕ್ಷ
ಉದ್ಘಾಟನೆ ಇತ್ತು, ಅನಿವಾರ್ಯ ಕಾರಣ ಅದನ್ನ ಮುಂದಾಕ್ಬಿಟ್ಟು. ಅದರ ಜೊತೆಗೆ ಈ ಸುವರ್ಣ ಸಂಭ್ರಮಕ್ಕೆ ಬಹಳ ಹಳೆ ಬಿಲ್ಡಿಂಗ್ ಆಗಿದ್ರಿಂದ ಹಳೆ ಬಿಲ್ಡಿಂಗ್ ಎಲ್ಲ ತೆಗೆಸಿದ್ವಿ.
ಆನಂತರ ಕಾಂಪೌಂಡು ನಮ್ಮ ಹೈವೇ ಪ್ರಾಧಿಕಾರದಿಂದ ಕಾಂಪೌಂಡ್ ಆಗಿದೆ, ಶೌಚಾಲಯ ಆಗಿದೆ, ಒಂದು ರಂಗಮಂದಿರ ಆಗಬೇಕು. ಈಗ ಆಗಲ್ಲ, ಅದು ಲೇಟ್ ಆಗ್ಬಿಡುತ್ತೆ ಅಂತೇಳಿ ನೆಕ್ಸ್ಟ್ ತಗೊಳ್ಳೋಣ ಅಂತ ಹಾಕಿದ್ದೀವಿ. ಆದರೆ ಅದರ ಜೊತೆಗೆ ಕಾಲೇಜು ಬಹಳ ಹಳೇದಾಗಿದ್ದರಿಂದ ಕಟ್ಟಡ, ಅದಕ್ಕೆ ಸ್ವಲ್ಪ ಸೌಂದರ್ಯ ಕೊಡಬೇಕು, ಅದಕ್ಕೊಂದು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಟಚ್ ಕೊಡಬೇಕಂತ ಹೇಳಿ ಸುಮಾರು ಈಗ 50 ಲಕ್ಷ ರೂಪಾಯಿನ ಬಿಡುಗಡೆ ಮಾಡಿದ್ದೀವಿ. ಪೇಂಟಿಂಗು ಮತ್ತು ಕಿಟಕಿ ಎಲ್ಲ ರಿಪೇರಿ, ಶೌಚಾಲಯಗಳು, ಈಗಾಗಲೇ 40 ಲಕ್ಷದ 2 ಶೌಚಾಲಯ ವಿಶೇಷವಾಗಿ ಹೆಣ್ಮಕ್ಳು ಗಂಡು ಮಕ್ಳಿಗೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಮತ್ತೊಂದಿಷ್ಟು ರಿಪೇರಿಗಳನ್ನು ಮಾಡಿಸಿ ಒಟ್ಟು ಅಂದವಾಗಿ ಕಾಣಬೇಕು. ಈ ಸುವರ್ಣ ಸಂಭ್ರಮದಲ್ಲಿ ಈ ಬಿಲ್ಡಿಂಗು ಈ ಕಾಲೇಜು ಮಿಂಚಬೇಕು ಅನ್ನೋದು ನಮ್ಮದು ಒಂದು ಆಸೆ ಇದೆ. ಹಾಗಾಗಿ ಹಳೆ ವಿದ್ಯಾರ್ಥಿಗಳು ಸುಮಾರು 4000 ಜನ ಈಗಾಗಲೇ ನಮ್ಮ ಸಂಪರ್ಕದಲ್ಲಿದ್ದಾರೆ. ವಾಟ್ಸಪ್ ಗ್ರೂಪಲ್ಲೂ ಸಹ ಆಗಾಗಲೇ ಅವರು ಮಾಡ್ಕೊಂಡಿದ್ದಾರೆ. ಎಲ್ಲ ಹಳೆ ವಿದ್ಯಾರ್ಥಿಗಳ ಒಂದು ಸಂಭ್ರಮ ಮಾಡ್ಬೇಕಂತೇಳಿ 23ನೇ ತಾರೀಕು ಹಳೆ ವಿದ್ಯಾರ್ಥಿಗಳಿಗೆ ಒಂದು ದಿವಸ ಮೀಸಲು ಇಟ್ಟಿತ್ತು. 23ನೇ ತಾರೀಕು ಹಳೆ ಉದ್ಘಾಟನೆ ದಿನ ಹಳೆ ವಿದ್ಯಾರ್ಥಿಗಳಿಗೆ ಅವರ ಅವತ್ತಿನ.